ಇಡಿಗೆ ತನಿಖೆ ಮಾಡಲು ಅಧಿಕಾರವೇ ಇಲ್ಲ. ಸಿಎಂ ಸಿದ್ದು ಸ್ಫೋಟಕ ಮಾಹಿತಿ ರಿವೀಲ್. ಸಾವಿರದ ತೊಂಬತ್ತೈದು ಸೈಟು ಏಳ್ನೂರು ಕೋಟಿ ರೂಪಾಯಿ ಮಾಹಿತಿ ಸೋರಿಕೆ. ಸೋತ ಹತಾಶೆಯಲ್ಲಿರೋ bjp ನಾಯಕರು ಈಗ ಟಾಪಿಕ್ ಡೈವರ್ಟ್ ಮಾಡುವಂತ ಹೆಜ್ಜೆ ಇಟ್ಟಂತೆ ಕಂಡು ಬರ್ತಿದೆ. ಅದರಲ್ಲೂ ಮತ್ತೆ ಮೂಡ ಕೇಸ್ನ ತನಿಖಾ ವರದಿಯನ್ನ ಮಾಧ್ಯಮಗಳಿಗೆ ಸೋರಿಕೆ ಮಾಡಿ ಬಿಗ್ ಗೇಮ್ ಶುರು ಮಾಡಿದೆ. ಆದ್ರೆ CM siddaramaiah ಮಾತ್ರ ಇಡಿ ಅಧಿಕಾರಿಗಳ ನಡೆಯ ಬಗ್ಗೆ ರೊಚ್ಚಿಗೆದ್ದಿದ್ದಾರೆ. ಮೂಡ ಕೇಸ್ ಬಗ್ಗೆ ಇಡಿಗೆ ತನಿಖೆ ಮಾಡಲು ಅಧಿಕಾರವೇ ಇಲ್ಲ ಅಂತೇಳಿ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾದ್ರೆ ಏನಿದು ಸಾವಿರದ ತೊಂಬತ್ತೈದು ಸೈಟು ಏಳ್ನೂರು ಕೋಟಿ ರೂಪಾಯಿ ಮಾಹಿತಿ ಸೋರಿಕೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮೂಡ ಪ್ರಕರಣದಲ್ಲಿ bjp ಮತ್ತು ಇಡಿ ಆಡ್ತಿರೋ ಕಳ್ಳಾಟಗಳ ಬಗ್ಗೆ CM siddaramaiah ರೊಚ್ಚಿಗೆದ್ದಿದ್ದಾರೆ. ಕರ್ನಾಟಕದ ಉಪಚುನಾವಣೆಯಲ್ಲಿ ಮೂರಕ್ಕೆ ಮೂರು ಕ್ಷೇತ್ರಗಳನ್ನು ಸೋತಿರೋ bjp ನಾಯಕರು ತಮ್ಮ ಸೋಲನ್ನು ಅರಗಿಸಿಕೊಳ್ಳೋದಕ್ಕಾಗದೆ ಟಾಪಿಕ್ ಡೈವರ್ಟ್ ಮಾಡೋದಕ್ಕೆ ಮೂಡವನ್ನ ಮತ್ತೆ ಕೆದಕುತ್ತಿದ್ದಾರಾ ಅನ್ನೋ ಅನುಮಾನ ಮೂಡುವಂತೆ ಮಾಡಿದೆ. ಮೂಡ ಪ್ರಕರಣದ ತನಿಖೆಯನ್ನ ಲೋಕಾಯುಕ್ತ ನಡೆಸುತ್ತಿರೋ ಹೊತ್ತಿನಲ್ಲೇ ಇಡಿ ಎಂಟ್ರಿ ಕೊಟ್ಟಿರೋದು ಒಂದು ವಿಚಿತ್ರ. ಇದು ಕೇಂದ್ರ ಸರ್ಕಾರ ತಮ್ಮ ಬೇಳೆ ಬೇಯಿಸಿಕೊಳ್ಳೋದಕ್ಕೆ ಬಿಟ್ಟಿರೋ ಚೂಮಂತ್ರ ಅಂದ್ರೆ ತಪ್ಪಾಗಲಾರದು. ಪರಿಸ್ಥಿತಿ ಹೀಗಿರುವಾಗಲೇ ಇಡಿ ಅವರು ತಮ್ಮ ತನಿಖೆಯ ವಿವರವನ್ನ ಮಾಧ್ಯಮಗಳಿಗೆ ಸೋರಿಕೆ ಮಾಡಿದ್ದಾರೆ. ಜೊತೆಗೆ ಈ ಬಗ್ಗೆ ಲೋಕಾಯುಕ್ತಕ್ಕೆ ಪತ್ರ ಬರೆದಿದ್ದಾರೆ. ಇದರ ಹಿಂದಿರೋ ಉದ್ದೇಶ ಏನು ಅಂತೇಳಿ CM siddaramaiah ಖಡಕ್ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಹಾಗಾದ್ರೆ CM siddaramaiah ಈ ಬಗ್ಗೆ ಕೇಳಿರೋ ಪ್ರಶ್ನೆಗಳಾದ್ರೂ ಏನು ಅನ್ನೋದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಇಡಿ ಅಧಿಕಾರಿಗಳು ಮಾಧ್ಯಮಗಳಿಗೆ ಸೋರಿಕೆ ಮಾಡಿರೋ ಮಾಹಿತಿ ಏನು ಅನ್ನೋದನ್ನ ನೀವು ನೋಡ್ಲೇಬೇಕು. ಮಾಧ್ಯಮಗಳಿಗೆ ಸೋರಿಕೆಯಾಯಿತು ಇಡಿ ವರದಿ. ಏನಿದು ಏಳ್ನೂರು ಕೋಟಿ ರೂಪಾಯಿ ಮೂಡ ಅಕ್ರಮ? ರಾಜ್ಯ ರಾಜಕೀಯದಲ್ಲಿ ಅತಿದೊಡ್ಡ ಬಿರುಗಾಳಿ ಎಬ್ಬಿಸಿದ್ದ ಮೂಡ ಸೈಟು ಅಕ್ರಮ ಹಂಚಿಕೆ ಕೇಸ್ಗೆ ಇದೀಗ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಬದಲಿ ನಿವೇಶನದ ಹೆಸರಿನಲ್ಲಿ ಬರೋಬ್ಬರಿ ಏಳ್ನೂರು ಕೋಟಿ ರೂಪಾಯಿ ಬೆಲೆ ಬಾಳುವ ಸೈಟುಗಳನ್ನು ಅಕ್ರಮವಾಗಿ ಹಂಚಿಕೆ ಮಾಡಿರೋದು ಇಡಿ ನಡೆಸಿದ ತನಿಖೆಯಲ್ಲಿ ಬಯಲಾಗಿದೆ ಎನ್ನಲಾಗ್ತಿದೆ. ಮೂಡ ಸೈಟ್ ಗೋಲ್ಮಾಲ್ ಬಗ್ಗೆ ಜಾರಿ ನಿರ್ದೇಶನಾಲಯ ಪಿಎಂಎಲ್ಎ ಕಾಯ್ದೆ ಸಮಗ್ರ ತನಿಖೆ ನಡೆಸಿತ್ತು. ಇದೀಗ ಜಾರಿ ನಿರ್ದೇಶನಾಲಯ ಲೋಕಾಯುಕ್ತಕ್ಕೆ ತನಿಖಾ ಮಾಹಿತಿ ಒಳಗೊಂಡ ಪತ್ರ ಬರೆದಿದೆ. ಈ ಬಗ್ಗೆ ಖಾಸಗಿ ಸುದ್ದಿ ಸಂಸ್ಥೆ ದೆಹಲಿಯ ಪಿಟಿಐ ವರದಿ ಮಾಡಿದ್ದು, ಸ್ಫೋಟಕ ಮಾಹಿತಿ ಬಹಿರಂಗವಾಗಿದೆ. ಭೂಮಿ ಕಳೆದುಕೊಂಡವರಿಗೆ ಸೈಟ್ ನೀಡುವ ನೆಪದಲ್ಲಿ ಅಕ್ರಮ ಎಸಗಿದ್ದಾರೆ. ರಿಯಲ್ ಎಸ್ಟೇಟ್ ಉದ್ಯಮಿಗಳು, ಪ್ರಭಾವಿ ವ್ಯಕ್ತಿಗಳಿಗೆ ಸೈಟ್ ನೀಡಲಾಗಿದೆ. ಬೇನಾಮಿ ಹಾಗೂ ನಕಲಿ ವ್ಯಕ್ತಿಗಳ ಹೆಸರಿನಲ್ಲಿ ಸಾವಿರದ ತೊಂಬತ್ತೈದು ಸೈಟುಗಳ ಹಂಚಿಕೆ ಮಾಡಿದ್ದು, ರಿಯಲ್ ಎಸ್ಟೇಟ್ ಮತ್ತು ಅಧಿಕಾರಿಗಳ ಮಧ್ಯೆ ದೊಡ್ಡ ಅಕ್ರಮ ಬೇರೂರಿದೆ. ಐದು ಸಾವಿರ ಸೈಟ್ಗಳಲ್ಲಿ ಸಾವಿರದ ಒಂಬೈನೂರ ನಲವತ್ತಾರು ಸೈಟ್ಗಳ ಅಲಾಟ್ಮೆಂಟ್ ದಾಖಲೆಗಳು ನಾಪತ್ತೆಯಾಗಿವೆ. ಇದರಲ್ಲಿ ಸಾವಿರದ ತೊಂಬತ್ತೈದು ಸೈಟುಗಳನ್ನು ಬದಲಿ ನಿವೇಶನದ ಹೆಸರಿನಲ್ಲಿ ಅಕ್ರಮವಾಗಿ ಹಂಚಿಕೆ ಮಾಡಿದ್ದಾರೆ. ಈ ಸಾವಿರದ ತೊಂಬತ್ತೈದು ಸೈಟುಗಳ ಮೌಲ್ಯ ಬರೋಬ್ಬರಿ ಏಳ್ನೂರು ಕೋಟಿ ರೂಪಾಯಿ ಅಂತೇಳಿ ಜಾರಿ ನಿರ್ದೇಶನಾಲಯ ಉಲ್ಲೇಖಿಸಿದೆ. ಇನ್ನ ಕಾರುಗಳಿಗೆ ಸಹ ಎಕ್ಸ್ಚೇಂಜ್ ರೂಪದಲ್ಲಿ ಸೈಟ್ಗಳ ಹಂಚಿಕೆ ಮಾಡಿದ್ದಾರೆ ಅಂತ ತನಿಖಾ ಪ್ರಗತಿ ಪತ್ರದಲ್ಲಿ ಜಾರಿ ನಿರ್ದೇಶನಾಲಯ ಉಲ್ಲೇಖಿಸಿದೆ. ಸಿಎಂ ಪತ್ನಿಗೆ ಸೈಟ್ ಹಂಚಿಕೆಯ ಅಕ್ರಮ ಎಂದ ಇಡಿ. ಇಡಿ ಆದೇಶದಂತೆ ಮೈಸೂರು ಲೋಕಾಯುಕ್ತ ಪೊಲೀಸರು ದೂರು ದಾಖಲಿಸಿಕೊಂಡು ಸಿಎಂ ಸೇರಿದಂತೆ ಎಲ್ಲ ನಾಲ್ಕು ಆರೋಪಿಗಳ ವಿಚಾರಣೆ ನಡೆಸಿದ್ದಾರೆ. ಇನ್ನು ಆರೋಪ ನಿರಾಕರಿಸಿದ್ದ ಸಿಎಂ ಇದೊಂದು ರಾಜಕೀಯ ಪ್ರೇರಿತ ಎಂದಿದ್ರು. ಆದ್ರೀಗ ಸಿಎಂ ಪತ್ನಿಗೆ ಸೈಟ್ ಹಂಚಿಕೆಯ ಅಕ್ರಮ ಅಂತೇಳಿ ಜಾರಿ ನಿರ್ದೇಶನಾಲಯ ತನಿಖಾ ಪ್ರಗತಿ ಪತ್ರದಲ್ಲಿ ಉಲ್ಲೇಖಿಸಿದೆ. ಸೈಟ್ ಹಂಚಿಕೆ ವೇಳೆ ಕಾನೂನು ಗಾಳಿಗೆ ತೂರಿದ್ದಾರೆ. ಸಹಿಗಳನ್ನ ನಕಲಿ ಮಾಡಿರುವುದು ಸಹ ಇಡಿ ತನಿಖೆಯಲ್ಲಿ ಪತ್ತೆಯಾಗಿದೆ ಎನ್ನಲಾಗ್ತಿದೆ.
ಇಡಿ ನಡೆಯ ಬಗ್ಗೆ ರೊಚ್ಚಿಗೆದ್ದ CM siddaramaiah. ಮಂಡ್ಯ ಕೆಆರ್ಪೇಟೆಯಲ್ಲಿ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ CM siddaramaiah, ಇಡಿ ಬಂದಿರೋದೇ ರಾಜಕೀಯ ಪ್ರೇರಿತವಾಗಿದೆ. ನಾಳೆ ನ್ಯಾಯಾಲಯದಲ್ಲಿ ಕೇಸ್ ಬರ್ತಾ ಇದೆ, ಸಿಂಗಲ್ ಜಡ್ಜ್ ಬೆಂಚ್ ನಲ್ಲಿ ಬರುತ್ತೆ. ನಾವು ಹಾಕಿರೋ ಅಪೀಲು ಅದು. ಈಗ ಇಡಿ ಅವರು ಮಾಡ್ತಾ ಇದ್ದಾರೆ ಅಂದ್ರೆ ಏನರ್ಥ? ಇಡಿ ಅವರಿಗೆ ಯಾವುದೇ ಅಧಿಕಾರವೂ ಇಲ್ಲ. ಕೋರ್ಟ್ ಮೇಲೆ ಒತ್ತಡ ಹಾಕಲು ಹೀಗೆ ಮಾಡಿದ್ದಾರೆ. ಲೋಕಾಯುಕ್ತ ತನಿಖೆ ಮಾಡ್ತಾ ಇದೆ, ತನಿಖೆ ಮಾಡಿ ಅವರು ವರದಿ ನೀಡ್ತಾರೆ. ಲೋಕಾಯುಕ್ತ ಮೇಲೆ ಒತ್ತಡ ಹಾಕಲು ಇಡಿ ಅವರು ಹೀಗೆಲ್ಲ ಮಾಡ್ತಿದ್ದಾರೆ. ಇದು ರಾಜಕೀಯ ಪ್ರೇರಿತ ಹಾಗೂ ದುರುದ್ದೇಶ ಪೂರಿತ ನಡೆ ಅಂತೇಳಿ CM siddaramaiah ಆಕ್ರೋಶ ಹೊರಹಾಕಿದ್ದಾರೆ.
ನಂಬರ್ ಒನ್, ಅವರು ಮಾಡಲಿಕ್ಕೆ ಯಾವುದೇ ಅಧಿಕಾರ ಇಲ್ಲ, ಕಾನೂನು ಪ್ರಕಾರ ಮಾಡಕ್ಕೆ ಬರಲ್ಲ ಹಂಗೆ. ಎರಡನೇದು, ಕೋರ್ಟ್ ಮೇಲೆ ಇನ್ಫ್ಲೂಯೆನ್ಸ್ ಮಾಡಲಿಕ್ಕೆ ಮಾಡಿರ್ತಕ್ಕಂಥ ಇದು ಇದು this is totally. ಆಮೇಲೆ ಚಾರ್ಜ್ ಶೀಟ್ ಎಂಕ್ವೈರಿ ಮಾಡ್ತಾ ಇದ್ದಾರೆ ಲೋಕಾಯುಕ್ತವರು. ಎಂಕ್ವೈರಿ ಮಾಡಿ ಅವರು ರಿಪೋರ್ಟ್ ಕೊಡಬೇಕು. ಅವ್ರ ಮೇಲೆ ಇನ್ಫ್ಲೂಯೆನ್ಸ್ ಆಗಲಿ ಅಂತೇಳಿ ಮಾಡಿದ್ದಾರೆ.
ಇಡಿಗೆ ತನಿಖೆ ಮಾಡಲು ಅಧಿಕಾರವಿಲ್ಲ, ರಾಜ್ಯಪಾಲರು ತನಿಖೆ ಮಾಡಿ ಅಂತ ಲೋಕಾಯುಕ್ತಕ್ಕೆ ಹೇಳಿರೋದು. ಕೋರ್ಟ್ ಸಹ ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ತನಿಖಾ ವರದಿ ನೀಡಿ ಅಂತ ಹೇಳಿದೆ. ಈಗ ಇಡಿ ಯಾಕೆ ಲೆಟರ್ ಬರೆಯುತ್ತಾರೆ? ರಾಜಕೀಯವಾಗಿ ಜಾರಿ ನಿರ್ದೇಶನಾಲಯ ಈ ಕೇಸ್ ಮಾಡ್ತಾ ಇದೆ. ತನಿಖೆ ಮಾಡಿ ಈಗ ಯಾಕೆ ಮಾಹಿತಿ ಸೋರಿಕೆ ಮಾಡ್ತಿದ್ದಾರೆ? ಪಿಟಿಐ ಹಾಗೂ ಮಾಧ್ಯಮಗಳಿಗೆ ಮಾಹಿತಿ ರಿಲೀಸ್ ಮಾಡಿರೋದು ಕಾನೂನು ಬಾಹಿರ ಅಂತೇಳಿ CM siddaramaiah ವಾಗ್ದಾಳಿ ನಡೆಸಿದ್ದಾರೆ. ಹಾಗಾದ್ರೆ ಮೂಡ ಪ್ರಕರಣದ ಬಗ್ಗೆ ಇಷ್ಟೊಂದು ಆಸಕ್ತಿ ತೋರಿಸುತ್ತಿರೋ ಇಡಿ ಅಧಿಕಾರಿಗಳು ಚುನಾವಣಾ ಬಾಂಡ್ ಅಕ್ರಮ, ಷೇರು ಹಗರಣ ಮತ್ತು ಎನ್ಇಟಿ ನೆಟ್ ಪರೀಕ್ಷಾ ಅಕ್ರಮಗಳ ಬಗ್ಗೆ ಅದೇಕೆ ಆಸಕ್ತಿ ವಹಿಸುತ್ತಿಲ್ಲ? ಮೂಡ ಪ್ರಕರಣದ ತನಿಖೆಯನ್ನ ಲೋಕಾಯುಕ್ತ ಮಾಡುತ್ತಿರೋ ಹೊತ್ತಿನಲ್ಲೇ ಇಡಿ ಮಧ್ಯದಲ್ಲಿ ಕಡ್ಡಿ ಅಲ್ಲಾಡಿಸುತ್ತಿರೋದೇಕೆ? ತಮ್ಮ ತನಿಖಾ ವರದಿಯನ್ನ ಮಾಧ್ಯಮಗಳಿಗೆ ಸೋರಿಕೆ ಮಾಡಿದ್ದೇಕೆ? ಇದು ರಾಜಕೀಯ ಲಾಭ ಗಿಟ್ಟಿಸಿಕೊಳ್ಳೋ ದುರುದ್ದೇಶ ಅಲ್ಲದೆ ಮತ್ತೇನೋ? ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.